Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೆನ್ನೆ ಫುಲ್ ಕಂಪ್ಲೀಟಾಗಿ ವ್ಲಾಗೇ ಮಾಡಿಲ್ಲ. ಒಂದು ವಿಡಿಯೋ ಯಾವಾಗಲೂ ನನ್ನ ಹತ್ರ ಇರ್ತಾಯಿತ್ತು. ನೆನ್ನೆ ವಿಡಿಯೋನೇ ಮಾಡೋಕ್ಕಾಗಲಿಲ್ಲ. ಸೊ ಸ್ವಲ್ಪ ಆರಾಮಾಗಿ ರೆಸ್ಟ್ ಮಾಡೋಣ ಅಂತ ಕಂಪ್ಲೀಟಾಗಿ ನೆನ್ನೆ ರೆಸ್ಟ್ ತೊಗೊಂಡೆ. ಆ್ಯಂಡ್ ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೀವು ಕೇಳಿದ್ರಲ್ಲ, ಇನ್ಸ್ಟಾಗ್ರಾಮ್ಗೆ ಪ್ರಮೋಷನ್ ಹೇಗೆ ಮಾಡೋದು ತೋರಿಸ್ಕೊಡಿ ಅಂದ್ಕೊಂಡು. ಸೊ ಇವತ್ತು ನೈಟ್ ಪ್ರಮೋದ್ ಬಂದಮೇಲೆ ಅದೇ ಶೂಟ್ ಮಾಡ್ತೀನಿ ನಾನು. ಆ್ಯಂಡ್ ನೆನ್ನೆ ಕೂಡ ಎರಡು ಪ್ರಾಡಕ್ಟ್ನ ಮಾಡಿ ಆಲ್ರೆಡಿ ಕಳಿಸಿದ್ದೀನಿ. ಆ್ಯಂಡ್ ಇವತ್ತು ಅದು ಬಂದು ಯೂಟ್ಯೂಬಿಗೆ ಮಾಡಿರೋದು, ಇವತ್ತು ಇನ್ಸ್ಟಾಗ್ರಾಮಿಗೆ ಮಾಡ್ತಾ ಇದ್ದೀನಿ. ಸೊ ಅದನ್ನು ನಿಮ್ಮ ಹತ್ರ ತೋರಿಸೋಣ, ಹೆಂಗೆ ಮಾಡ್ತೀನಿ, ಹೆಂಗೆ ಶೂಟ್ ಮಾಡ್ತೀವಿ ನಾವು, ಹೆಂಗೆಲ್ಲ ಮಾತಾಡ್ತೀವಿ ಅಂದ್ಕೊಂಡು. ಸೊ ಪ್ರಮೋದ್ ಅವರು ಟಿಫನ್ ಮಾಡಿ ಪೂಜೆ ಮಾಡಿ ಆಲ್ರೆಡಿ ಹೊರಟಿದ್ದಾರೆ. ಬೆಳಗ್ಗೆನೇ ಎದ್ದು 6:30ಗೆ ಅವರು ಡ್ರೈವಿಂಗ್ ಕ್ಲಾಸ್ಗೆ ಹೋಗಿ ಬಂದರು. ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಹೆಂಗೆ ಹೇಳ್ಕೊಟ್ರು, ಚೆನ್ನಾಗಿ ಹೇಳ್ಕೊಟ್ರಾ ಹೆಂಗೆ ಅಂತ. ಸೊ ಅವ್ರು ಬಂದಮೇಲೆ ಅವ್ರ ಹತ್ರನೇ ಹೆಂಗೆ ಹೇಳ್ಕೊಟ್ರು ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ನಾಳೆ ನಾನು ಹೋಗೋಣ, ವೀಡಿಯೋ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನನಗೆ ಎಚ್ಚರ ಆಗಿಲ್ಲ, ಸೊ ಅದಕ್ಕೆ ಅವರು ಹೊರಟೋಗಿದ್ರು. ಇವತ್ತು ಸ್ವಲ್ಪ ಕೆಲಸಗಳಿದೆ, ಮನೆಯೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಬೇಕು ಇವತ್ತು. ತುಂಬ ದಿನನೇ ಆಯಿತು, ಆಲ್ಮೋಸ್ಟ್ ಕೆಲಸ ಮಾಡ್ತಾನೇ ಇಲ್ಲ ನಾನು. ತುಂಬ ಸೋಂಬೇರಿ ಆಗ್ತಾಯಿದ್ದೀನಿ ನಮ್ಮ ಅಕ್ಕ ಬಂದ ಮೇಲಿಂದ. ನಗ್ತಾ ಕೂತವಳೆ ಅವಳು. ಎಸ್, ಇವಾಗ ಟಿಫನ್ನು ಚಿತ್ರಾನ್ನ ಮಾಡಿದ್ದಾಳೆ. ನಾನೇ ಎದ್ದು ಮಾಡೋಣ ಅಂದ್ಕೊಂಡೆ, ನಾನು ಎದ್ದೇಳೋಷ್ಟ್ರಲ್ಲಿ ನನಗೆ ಯಾಕೆ ಕಷ್ಟ ಕೊಡೋದು ಅಂದ್ಬಿಟ್ಟು ಅವಳೇ ಮಾಡಿಬಿಟ್ಟಿದ್ದಾಳೆ. ಬನ್ನಿ ಇವಾಗ ಟಿಫನ್ ತಿನ್ನೋಣ. ಚೆನ್ನಾಗಿದೆ ಖಾರ.
ಮೆಣಸಿನ್ಕಾಯಿ ಒಂದೊಂದು ಖಾರ ಇರಲ್ಲ, ಒಂದೊಂದು ಖಾರ ಇರ್ತವೆ.
ಸೋನು ಕೊಡಬೇಡ, ನೀನು ತಿನ್ನು, ಅವನಿಗೆ ಬೇಡವಂತೆ. ಗೈಸ್ ನೋಡಿ, ಸೋನು ನನ್ನ ಲಿಪ್ಸ್ಟಿಕ್ನ ಹೆಂಗೆ ಮಾಡಿದ್ದಾನೆ. ಅವ್ರ ಅಪ್ಪಂಗೆ ನಾನು ಕಂಪ್ಲೇಂಟ್ ಹೇಳ್ತಾ ಇದ್ದೆ ಗೈಸ್, ಸೋನು ಮಲ್ಕೊಂಡಿದ್ದಾನೆ, ಎಕ್ಸಸೈಸ್ ಮಾಡಲ್ಲ ಏನಿಲ್ಲ ಅಂದ್ಕೊಂಡು ಹೇಳ್ತಾ ಇದ್ದೀನಿ. ಬಂದಿದ್ದೆ ಬಾಯಿನ ಹಿಂಗೆ ಫುಲ್ ಇದು ಮಾಡಿಬಿಟ್ಟ, ಫುಲ್ ಲಿಪ್ಸ್ಟಿಕ್ ಆಗೋಯ್ತು. ಅವನ ಕೈಗೂ ಫುಲ್ ಲಿಪ್ಸ್ಟಿಕ್ ಆಗಿ ಕೈನ ತೊಳ್ಕೊಂಡು. ನಾನು ಈ ವಿಡಿಯೋ ನಮ್ಮ ಮಾಮ ನೋಡೇ ನೋಡ್ತಾರೆ, ಅದಕ್ಕೆ ಇದನ್ನು ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ. ನಾಳೆ ನಮ್ಮ ಮಾಮ ಈ ವಿಡಿಯೋ ನೋಡ್ಬಿಟ್ಟು ಫೋನ್ ಮಾಡಿ ಸೋನು ನೋಡಿ ಹೆಂಗೆ ಕ್ಲಾಸ್ ತಗೋತಾರೆ ಅಂತ. ಹೆಂಗೆ ಅಮುಕ್ಬಿಟ್ಟ ಗೊತ್ತಾ ಗೈಸ್.
ಸೌಂಡ್ ಕೊಡ್ತಾವನೆ ಒಳಗಡೆ ಹ್ಞೂ ಆ ಆ ಅಂತ. ಹೆಂಗೆ ಅಮುಕ್ಬಿಟ್ಟ. ನನ್ನ ಲಿಪ್ಸ್ಟಿಕ್ ಎಲ್ಲ ಹೊಂಟೋಗಿದೆ ಗೈಸ್. ನೋಡಿ, ಮೇಲ್ಗಡೆ ಎಲ್ಲ ಹೊಂಟೋಗಿದೆ, ಇಲ್ಲೆಲ್ಲ ಆಗಿದೆ. ಸೋನು ಐತೆ ಗಣಪ್ಪ. ಸೋನು ಬಾಯ್ಲಿ. ಎಸ್, ತಿಂಡಿ ಎಲ್ಲ ಆಯಿತು. ಸೋನು ಜೊತೆ ಸ್ವಲ್ಪ ಕಿತ್ತಾಟನೂ ಆಯಿತು. ಆ್ಯಂಡ್ ಇವಾಗ ವಿಡಿಯೋ ಎಡಿಟ್ ಮಾಡ್ತಾ ಇದ್ದೆ. ಸಡನ್ನಾಗೆ ಕಾಲ್ ಬಂತು, ತುಳಸಿ ಜ್ಯುವೆಲ್ಸ್ ಅವ್ರದ್ದು. ಅರ್ಜೆಂಟು ಅದೇ ವಿಡಿಯೋಗೆ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಹಾಕಿ ಅಂತ. ಸೊ ನಾನು ಮತ್ತೆ ಶೂಟ್ಗೆ ಹೋಗಬೇಕಿತ್ತು, ಹೋಗೋಕ್ಕಾಗಿಲ್ಲ, ಟೈಮ್ ಇರಲಿಲ್ಲ. ಆ್ಯಂಡ್ ಇವಾಗ ಒಂದು ಜಸ್ಟು ಬೇಗ ಹಾಕ್ಕೊಟ್ಬಿಡಿ, ಆಮೇಲೆ ಬೇಕಾದರೆ ಒಂದು ಶೂಟ್ ಮಾಡಿಕೊಂಡು ಇನ್ನೊಂದು ವೀಡಿಯೋ ಹಾಕ್ಕೊಡಿ ಅಂದರು. ಅದಕ್ಕೆ ಇವಾಗ ಎಡಿಟ್ ಮಾಡ್ತಾ ಕೂತಿದ್ದೀನಿ. ಎಡಿಟ್ ಎಲ್ಲ ಆಯಿತು, ಇವಾಗ ವಾಯ್ಸ್ ಓವರ್ನ ಕೊಡಬೇಕು. ಆ್ಯಂಡ್ ಇದು ಆಫರ್ ಚೇಂಜ್ ಇದೆ. ಒಂದು ಸಲ ಹೋಗಿ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಚೆಕ್ಔಟ್ ಮಾಡಿ. ಲಾಸ್ಟ್ ಟೈಮ್ ಆಫರ್ಗಿನ್ನ ಈ ಆಫರು ಸ್ವಲ್ಪ ಚೇಂಜ್, ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಸೊ ವಿಡಿಯೋ ಎಡಿಟ್ ಮಾಡಿಬಿಟ್ಟು ಸಿಗ್ತೀನಿ ಗೈಸ್. ನೀಟಾಗೆ.
ಭೂಮಿಕಾ ಮಾಡ್ಬೇಡ ಬಿಡವ, ಏನಾದ್ರು ಮಾಡಿ ನಮ್ಮ ಅಂದಿರ್ ನೋಡ್.
ಅಲ್ಲ, ಚಿಕ್ಕಮ್ಮ ಚಿಕ್ಕಮ್ಮನು ಚಿಕ್ಕಮ್ಮನು ಚಿಕ್ಕಮ್ಮ ಅನ್ನ ಕೇಳು.
ಚಿಟ್ಟಮ್ಮನ್ನು ಬೇಡ, ಚಿಟ್ಟಮ್ಮನ್ನು ಹೀರೋ ಮಾಡ್ತೆ.
ಭೂಮಿಕಾ ಅಂತ ನೋಡಿ, ಅವನ ಏಜ್ ಏನು, ನನ್ನ ಏಜ್ ಏನು, ನನ್ನ ಅರ್ಧ ವಯಸ್ಸಾಗಿಲ್ಲ ಇವನಿಗೆ. ನೀಟಾಗಿ ಕುಡಿಸ್ಬೇಕು, ಇಲ್ಲ ತಗೊಂಡೋಗಿ ಬಿಟ್ಬಿಡ್ತೀನಿ ಊರಿಗೆ.
ಹ್ಞೂ, ಊರ್ ಬಿಟ್ಟಿದೆ. ಸುಮ್ಮನೆ ಅನ್ನ ಮತ್ತೆ ಅಂಡೆ ಮಾರು.
ಗೈಸ್, ನಮ್ಮ ಅಕ್ಕಂಗೆ ಮಸ್ಕ್ ಮಲನ್ ಜ್ಯೂಸ್ ಬೇಕಂತೆ, ಸೊ ಅದಕ್ಕೆ ಮಾಡ್ತಾ ಇದ್ದೀನಿ. ಇವಾಗ ಸೋನು ಜ್ಯೂಸ್ ಕುಡಿದ್ಬಿಟ್ಟು ನಮ್ಮ ಮಮ್ಮಿ ಮನೆಗೆ ಹೋಗ್ತಾನಂತೆ, ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ ಗೈಸ್.
ಎಂತದಿಲ್ಲ.
ಎಂಥದೆಲ್ಲ ಇಲ್ಲ, ನಿಜವಾಗ್ಲೂ ಹೋಯ್ತಾನೆ ಗೈಸ್.
ಇಲ್ಲ.
ಜ್ಯೂಸ್ ಕುಡಿದ್ಬಿಟ್ಟು ಈಗ 3 ಗಂಟೆ ಬಸ್ ಕತ್ತುತ್ತಾನೆ.
ಇಲ್ಲ.
ಇಲ್ಲ ಅಂದರೆ ಅವನಿಗೆ ಜ್ಯೂಸ್ ಕ್ಯಾನ್ಸಲ್. ಓಕೆ,
ಬಾಳ ಆಯ್ತು, ಜ್ಯೂಸ್ಗೋಸ್ಕರ ಹೋಗ್ಬೇಕ.
ಜ್ಯೂಸ್ ಕ್ಯಾನ್ಸಲ್ ಏನಿಲ್ಲ ಅಂದರೆ ಆಯಿತಾ?
ಆಯ್ತು. ಆಯ್ತು,
ಡನ್. ಜ್ಯೂಸ್ ಬೇಡವಾ?
ಬೇಡ.
ನಮ್ಮ ಮನೆ ಇಷ್ಟ ಅಂತೆ ಅವ್ರಿಗೆ, ನಮ್ಮ ಮನೇಲೇ ಇರಬೇಕಂತೆ, ಯಾರ ಮನೆಗೂ ಹೋಗಲ್ಲ ಅಂತ ಕೂತವನೆ. ನಾನು ಮಲ್ಕೊಬಿಡ್ತೀನಿ ಅಂತವನೆ. ಎಸ್ ಗೈಸ್, ಜ್ಯೂಸ್ ಮಾಡಾದ್ಮೇಲೆ ಸಿಗ್ತೀನಿ. ಕಟ್ ಮಾಡೋ ಸೋನು. ಜ್ಯೂಸ್ ರೆಡಿ ಆಯಿತು. ಪಕ್ಕದಲ್ಲಿ ಮನೆ ಕಟ್ತಿದ್ರಲ್ಲ ಅವ್ರು ಸಿಕ್ಕಾಪಟ್ಟೆ ಸಾಂಗ್ ಹಾಕ್ಕೊಂಡಿರ್ತಾರೆ ಗೈಸ್. ಅಡುಗೆ ಮನೆಗೆ ಹೋದರೆ ಏನೂ ವೀಡಿಯೋ ವಾಯ್ಸ್ ಮಾಡೋಕ್ಕೆ ಆಗಲ್ಲ. ನೈಟ್ ಅವ್ರು ಹೋದ್ಮೇಲೆ ಮಾಡೋಕ್ಕಾಗೋದು. ಸಿಕ್ಕಾಪಟ್ಟೆ ಸಾಂಗು, ಹಿಂದಿ ಸಾಂಗು ಹಾಕ್ಕೊಂಡು, ಕನ್ನಡ ಸಾಂಗ್ಗಳು ಯಾವುದ್ಯಾವುದೋ ಹಾಕ್ಕೊಂಡು ಸುಮ್ಮನೆ ಕೇಳ್ತಾರೆ. ಮತ್ತು ಕೇಳೋದಲ್ದೇ ಅವರು ಜೋರಾಗಿ ಕಿರ್ಚ್ತಾ ಇರ್ತಾರೆ, ಫುಲ್ ಡಿಸ್ಟರ್ಬೆನ್ಸ್ ಮಾಡ್ತಾರೆ. ಅದಕ್ಕೋಸ್ಕರ ನಾನು ವಾಯ್ಸ್ನ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಜ್ಯೂಸ್ ಹೆಂಗಿದೆ ಅಂತ ಹೇಳ್ತಾರೆ ನೋಡಿ ಇವಾಗ. ಯಶ್ ಹೆಂಗೈತೆ? ಸೂಪರಾ? ಸೋನು, ನಯನ?
ಹ್ಞೂ.
ಜ್ಯೂಸ್ ಕುಡ್ದಿದ್ದು ಮಧ್ಯಾಹ್ನ. ಆಲ್ರೆಡಿ ಕಾಫಿ ಟೈಮು 6 ಓ ಕ್ಲಾಕ್ ಆಗಿದೆ. ಮಲ್ಕೊಬಿಟ್ಟಿದ್ದೆ, ಎದ್ದಿರಲಿಲ್ಲ ಗೈಸ್. ಸೊ ಅದಕ್ಕೆ ಏನೋ ಜ್ಯೂಸ್ ಆದ ತಕ್ಷಣ ಕಾಫಿ ಕುಡಿತಾ ಇದ್ದಾರೆ ಅಂತ ತಿಳ್ಕೊಬೇಡಿ. ಆ್ಯಂಡ್ ಅದಾದಮೇಲೆ ಪ್ರಮೋದ್ ಇನ್ನೇನು ಕಾಲು ಗಂಟೆ, 20 ಮಿನಿಟ್ಸಲ್ಲಿ ಬರ್ತಾರೆ. ನಮ್ಮ ಅಡುಗೆ ಮನೆ ಫುಲ್ ಗಲೀಜಾಗಿದೆ. ಅವ್ರಿಗೆ ಗಲೀಜಾಗಿದ್ರೆ ನಿಜವಾಗ್ಲೂ ಆಗಲ್ಲ. ಸೊ ಅದಕ್ಕೆ ನಮ್ಮ ಅಕ್ಕನ ಎದ್ದೇಳಿಸ್ಬಿಟ್ಟು, ನೈನ ಬಾ, ಬೇಗ ಬಂದುಬಿಡ್ತಾರೆ ಪ್ರಮೋದ್ ಅವರು, ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅವಳು ಪಾತ್ರೆನ ಬೆಳಗಿ ಬೆಳಗಿ ಕೊಡ್ತಾಯಿದ್ಲು. ನಾನು ಕ್ಲೀನ್ ಮಾಡಿಕೊಂಡೆ. ಆ್ಯಂಡ್ ಇಡೀ ಅಡುಗೆ ಮನೆನ ಕಂಪ್ಲೀಟಾಗಿ ಚೇಂಜ್ ಮಾಡಿದೆ ನಾನು. ಗೈಸ್, ಇವತ್ತಂತೂ ನಾನು ಸಿಕ್ಕಾಪಟ್ಟೆ ನಿದ್ದೆ ಮಾಡಿದೆ. ಆ್ಯಂಡ್ ಏನಕ್ಕೆ ಅಷ್ಟು ನಿದ್ದೆ ಬರ್ತಾಯಿದೆ ಗೊತ್ತಲ್ಲ, ತುಂಬ ದಿನದಿಂದ ನಿದ್ದೆ ಎಲ್ಲ ಸ್ಟಾಕ್ ಆಗಿತ್ತಲ್ಲ, ಅದೆಲ್ಲ ಕ್ಲಿಯರ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಇವಾಗ ಪ್ರಮೋದ್ ಅವ್ರು ಬಂದರು. ಇವಾಗ ಶೂಟ್ ಮಾಡೋಕೆ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀವಿ, ಎಲ್ಲ ಇಟ್ಕೊಂಡಿದ್ದೀವಿ. ಸೊ ನಿಮಗೆ ಏನಂದರೆ ಒಂದು ಸ್ವಲ್ಪ ಬ್ಲಾಪರ್ಸ್ನ ತೋರಿಸ್ತೀನಿ. ಇನ್ಸ್ಟಾಗ್ರಾಮ್ದಾದ್ರೆ ಕಂಪ್ಲೀಟಾಗಿ ಓಕೆ ಅಂದ್ಬಿಟ್ಟು ತೋರಿಸ್ಬೋದು. ಬಟ್ ಇದು ವಿಡಿಯೋ ಬರಬೇಕಲ್ವ ನೆಕ್ಸ್ಟು, ಅದಕ್ಕೆ ಸ್ವಲ್ಪ ಬ್ಲಾಪರ್ಸ್ನ ಹಾಕ್ತೀನಿ. ಸೊ ನಿಮಗೆ ಯಾವಾಗ ಐಡಿಯಾ ಬರುತ್ತೆ, ಓ ಈ ರೀತಿ ಮಾಡೋದಾ ಅಂತ. ಆ್ಯಂಡ್ ನೀವು ಯಾರಾದರೂ ಮಾಡೋದಿದ್ದರೆ, ಅಥವಾ ನಾವು ಇನ್ಸ್ಟಾಗ್ರಾಮ್ ಶುರು ಮಾಡ್ತಾ ಇದೀವಿ, ಯೂಟ್ಯೂಬ್ ಶುರು ಮಾಡ್ತಾ ಇದ್ದೀವಿ ಅನ್ನೋರಿಗೆ, ಸೊ ಇದೊಂದು ಒಳ್ಳೆ ಸಜೆಷನ್ ಅಂತಲೇ ಹೇಳ್ಬೋದು. ಸೊ ಯಾ, ಇವಾಗ ಶುರು ಮಾಡ್ತೀವಿ. ನಮಗೆ ಸೋನು ಹೆಲ್ಪ್ ಮಾಡಿಕೊಡ್ತಾನೆ. ಏನಕ್ಕಂದರೆ ಪ್ರಮೋದ್ ಅವ್ರು ವೀಡಿಯೋ ಮಾಡ್ತಾರೆ, ಅದಕ್ಕೋಸ್ಕರ ಈ ಫೋನಲ್ಲಿ ಸೋನು ಕೊಡ್ತೀನಿ. ಐಫೋನಲ್ಲಿ ನಾರ್ಮಲ್ ಶೂಟೆಲ್ಲ ಅದರಲ್ಲೇ ಮಾಡೋದು. ಸೊ ಇದರಲ್ಲಾದರೆ ನಾರ್ಮಲ್ ವೀಡಿಯೋಸ್ ಮಾಡೋದು. ಸೋನು, ರೆಡಿನಾ? ನಾನು ಏನಾದ್ರು ವೀಡಿಯೋ ಮಾಡುವಾಗ ಸೌಂಡ್ಗಳು ಜಾಸ್ತಿ ಗೈಸ್. ನಮ್ಮ ಮನೇಲೆಲ್ಲ ಸೈಲೆಂಟಾಗಿರ್ತಾರೆ, ಈ ಹೊರಗಡೆ ಹೋಗ್ತಾರಲ್ಲ ಅವ್ರುಗಳೇ. ರೆಡಿನಾ?
Start, start.
S guys, finally ಕೆಲಸ ಎಲ್ಲ ಮುಗೀತು. ಡೀಪ್ ಕ್ಲೀನ್ ಮಾಡಿದ್ದೀನಿ, ನೀವೇ ನೋಡಿರ್ಬೋದು. ಆ್ಯಂಡ್ ನಾನು ಈ ದಿಮ್ಮನ್ನ ಯೂಸ್ ಮಾಡ್ತಾ ಇದ್ದೆ. ಇದು ಬಂದು ಕಾಟನ್ದು ದಿಮ್, ಕರೆಕ್ಟಾ?
ಹ್ಞೂ.
ಕಾಟನ್ ಪಿಲ್ಲೋ ಅನ್ಬೇಕು.
ಒಳಗಡೆ ಹತ್ತಿ ಇರುತ್ತಲ್ಲ, ಆ ಥರ ಕಾಟನ್, ಅದೇ ಕಾಟನ್ ಪಿಲ್ಲೋ ಅಂತ ಹೇಳಿದ್ರೆ ಸಾಕು.
ಹ್ಞೂ.
ಕಾಟನ್ ಪಿಲ್ಲೋ ಇದು, ಮೇಲ್ಗಡೆ ಕಾಟನ್ ಮಿಕ್ಸ್ ಪಾಲಿಸ್ಟರ್ ಕವರ್ ಅಂತ ಹೇಳು. ಸ್ವಲ್ಪ ಇದಾಗ್ತಿದೆಯಲ್ಲ.
ಫಸ್ಟಿಂದ ಬರ್ತೀನಿ ಹಂಗಾರೆ.
ಹ್ಞೂ.
ನಾನು ಕಟ್ ಮಾಡಲ?
ತಾಡ್, ಅಲ್ಲೇ ಅಲ್ಲೇ ಇರುವ ನಿಮಿಷ. ನೀನು ಕಟ್ ಮಾಡಿಬಿಡು ಸುಮ್ಮನೆ.
ಕಟ್ ಮಾಡಿಲ್ಲ.
ಸೋನು ಶೂಟಿಂಗ್. ಶೆಕೆ ಆಗ್ತಾ ಇದೆ ರೀ ಜಾಸ್ತಿ.
ಹ್ಞೂ, ಅದೇ ತೋರು, ಇಲ್ಲಿ ಸ್ವೆಟ್ ಕಾಣ್ತಿದೆ.
ಒಂದು ನಿಮಿಷ ಹಾಗೆ ಹೋಯ್ತು.
ಹ್ಞೂ, ಈಗ ಚೆನ್ನಾಗಿ ಬರ್ತಿದೆ.
ಸೆಕೆ.
ಇದಿಲ್ಲೇ ಇರಲಿ, ಆಮೇಲೆ ಬಂದು ಇಲ್ಲಿ ಕುತ್ಕೋತೀನಿ, ಆಮೇಲೆ ಓಪನ್ ಮಾಡ್ತೀನಿ.
ಹ್ಞೂ. ಅಲ್ಲಿ ಏನೋ ಒಂಚೂರು ನೀರಾಗಿರಂಗೆ ಕಾಣ್ತಿದೆಯಲ್ಲ.
ಇಲ್ಲಿ ಕೆಳಗಡೆ ಅದು ಕಾಣ್ತಾ ಇದೆಯಾ ಅಲ್ಲಿ?
ಹ್ಞೂ. ಹ್ಞೂ. ಹ್ಞೂ, ಇದ್ರಲ್ಲಿ ಕಾಣ್ತಿದೆ ಐಫೋನಲ್ಲಿ.
ಅದರಲ್ಲಿ ಎಲ್ಲ ಕಾಣುತ್ತೆ ಇದರಲ್ಲಿ. ಇವಾಗ ಫಸ್ಟಿಂದ ಬರಲಾ?
ಹ್ಞೂ.
ಎಸ್, ಎಲ್ಲ ಕ್ಲೀನ್ ಆಯಿತು. ಸೊ ಈಗ ಬೆಡ್ ಸ್ಪ್ರೆಡ್ನೆಲ್ಲ ಚೇಂಜ್ ಮಾಡೋಣ ಅಂತ ಬಂದಿದ್ದೀನಿ ಅಂದ್ಕೊಂಡು
ರೂಮೆಲ್ಲ ಫುಲ್ ಕ್ಲೀನ್ ಆಗಿದೆ, ತುಂಬ ಇದಾಗಿತ್ತು.
ಬೆಡ್ ಸ್ಪ್ರೆಡ್ ಚೇಂಜ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ನಾನು ಈ ಪಿಲ್ಲೋನ ಯೂಸ್ ಮಾಡ್ತಾ ಇದ್ದೆ. ನಮ್ಮ ಹಸ್ಬೆಂಡ್ಗೆ ಸಿಕ್ಕಾಪಟ್ಟೆ ಹೆಡ್ ಏನು
ಇದು ನೆಕ್ ಪೇನ್.
ನಮ್ಮ ಹಸ್ಬೆಂಡ್ಗೆ ನೆಕ್ ಪೇಯ್ನು ಜಾಸ್ತಿ ಬರ್ತಾಯಿತ್ತು. ಸೊ ಅದಕ್ಕೆ
ಇದು ಕಾಟನ್ನು ಸ್ವಲ್ಪ ತುಂಬ ರಫ್ ಆಗಿದೆ ದಿಂಬು, ಒಂಥರ ಅನಿಸುತ್ತೆ. ತುಂಬ ಸಾಫ್ಟ್ ಆಗಿರೋ ಪಿಲ್ಲೋನ ಬುಕ್ ಮಾಡು ಅಂತ ಹೇಳ್ತಾ ಇದ್ರು.
ಅನ್ಕಂಫರ್ಟಬಲ್ ಆಗುತ್ತೆ ಮಲಗೋದು.
ನಾನು ತುಂಬಾ ಸರ್ಚ್ ಮಾಡ್ತಾ ಇದ್ದೆ ಯಾವ್ದು ಸಿಗುತ್ತೆ.
ಗೊತ್ತಾ ಏನಂದ, ಅಯ್ಯೋ ಇವತ್ತು ಆಫೀಸಲ್ಲಿ ಸಿಕ್ಕಾಪಟ್ಟೆ ವರ್ಕು, ತುಂಬ ತಲೆನೋವ್ತಾ ಇದೆ, ಒಂದು ಸ್ವಲ್ಪ ಒಂದು ಲೋಟ ಕಾಫಿ ಮಾಡಿಕೊಡ್ತೀಯಾ ಅಂತ ಕೇಳು, ಓಕೆನಾ? ಮಾಡಲಾ? ಟೈ ಅಂತಲ್ಲ ರೀ,
ಹೌದಾ? ಅಯ್ಯೋ, ಆಫೀಸಲ್ಲಿ ಇವತ್ತು ಸಿಕ್ಕಾಪಟ್ಟೆನೇ ವರ್ಕು, ತುಂಬ ತಲೆ.
ನೀನು ಹೆಂಗೆ ಹೇಳ್ತಿದ್ಯ ಅಂದರೆ ಲೇಸಿ ಥರ ಹೇಳ್ತಾ ಇದೀಯ. ಅಯ್ಯೋ ಇವತ್ತು ಆಫೀಸಲ್ಲಿ ಸಿಕ್ಕಾಪಟ್ಟೆ ವರ್ಕು, ಒಂಥರ ಟಯರ್ಡ್ ಫೇಸಲ್ಲಿರು. ಅಯ್ಯೋ ಇವತ್ತು ಆಫೀಸಲ್ಲಿ ಸಿಕ್ಕಾಪಟ್ಟೆ ವರ್ಕು, ತುಂಬ ತಲೆನೋವ್ತಾ ಇದೆ, ಒಂದು ಲೋಟ ಸ್ಟ್ರಾಂಗಾಗಿ ಕಾಫಿ ಮಾಡ್ಕೊಡ್ತೀಯಾ ಅಂತ ಕೇಳು. ಇರು. ಹಾಂ,
ಅಯ್ಯೋ, ಇವತ್ತು ಆಫೀಸಲ್ಲಿ ಯಾಕೆ
ಇನ್ನು ಆರು ನಾನು ಹ್ಞೂ ಅಂತೀನಿ ಅವಾಗ.
ನಂಗೆ ಕಾಣಲ್ಲ ನಿಂಗೆ, ಹಿಂಗೆ ಕಣ್ಣು ಮುಚ್ಕೊಂಡಿರ್ತೀನಲ್ವಾ?
ಸುಮ್ಮನೆ ಹಾಂ ಹ್ಞೂ ಅಂತೀನಿ. ಹ್ಞೂ ಅಂದು ಒಂದು ಸೆಕೆಂಡ್ ಆದ್ಮೇಲೆ ಕೊಡ್ತೀನಿ ಟೈ ಅನ್ನತ್ತಾಗ.
ಹ್ಞೂ. ಅಯ್ಯೋ ಇವತ್ತು
ಹ್ಞೂ
ಅಯ್ಯೋ ಇವತ್ತು ಆಫೀಸಲ್ಲಿ ಸಿಕ್ಕಾಪಟ್ಟೆನೇ ವರ್ಕು, ತುಂಬಾನೇ ತಲೆ ನೋಯ್ತಾ ಇದೆ.
ಎಷ್ಟು ಸ್ಮೈಲ್ ಮಾಡ್ಕೊಂಡು ಹೇಳ್ತಾ ಇದೆಯಾ ಗೊತ್ತಾ? ಹಾಂ, ವರ್ಕ್ ಅನ್ನೋದಲ್ಲ ಏನೋ ಓ ಯಾ ನಾನು ಪ್ರಮೋಟ್ ಮಾಡ್ತಾ ಇದ್ದೀನಿ ಅನ್ನೋ ಈಸಿ ಗೊತ್ತಾಗ್ತಾ ಇದೆ. ಹ್ಞೂ ರೀ, ಓವರ್ ಆ್ಯಕ್ಟ್ ಮಾಡ್ಬೇಡ, ಆ್ಯಕ್ಟ್ ಮಾಡು.
ಲೇ, ನೀನು ಮಾಡಿಸ್ತೀಯ.
ನಾನು ಎಷ್ಟು ನ್ಯಾಚುರಲ್ ಆಗಿ ಮಾಡಿದೆ ನೋಡು. ಹ್ಞೂ
ಅಯ್ಯೋ ಇವತ್ತು
ಸುಮ್ಮನೆ ನಗ್ತಾ ಇಲ್ವಾ ಅಮ್ಮಮ್ಮ? ನಿನ್ ನಗುವ ನಗ್ಬೇಡ.
ಇವಾಗ ನಕ್ಕಿದ್ ನಾನು.
Be serious mummy, please. ಗಂಟೆ ಸೌಂಡ್ ಶುರುವಾಯಿತು.
ಕೊಡ್ಲಾ?
ನೋಡೋಣ, ಒಂದು ಟೇಕ್ ಇರು. ನೀನು ನಾರ್ಮಲಾಗಿ ಮಾತಾಡೋ, ಗಂಟೆ ಸೌಂಡ್ ಕೇಳ್ತಿದ್ದೀನ ಅಂತ ಕೇಳ್ಕೊಳಕ್ಕೆ. ಹ್ಞೂ.
ಅಯ್ಯೋ, ಇವತ್ತು ಆಫೀಸಲ್ಲಿ ಸಿಕ್ಕಾಪಟ್ಟೆನೇ ವರ್ಕು. ಕೇಳಿಸ್ಕೊ. ಆಫೀಸಲ್ಲಿ ಸಿಕ್ಕಾಪಟ್ಟೆನೇ ವರ್ಕು. ಕೇಳಿಸ್ಕೊ.
ಹ್ಞೂ.
ಆಫೀಸಲ್ಲಿ ಸಿಕ್ಕಾಪಟ್ಟೆನೇ ವರ್ಕು.
ಹ್ಞೂ, ಇಲ್ಲ ಕೇಳಿಸಲ್ಲ, ಹೇಳು.
ಅಯ್ಯೋ, ಇಲ್ಲಾಂದ್ರೆ ಹಿಂಗೆ ಇಟ್ಕೊಂಡಿರ್ತೇನೆ. ಅಯ್ಯೋ, ಇವತ್ತು ಆಫೀಸಲ್ಲಿ ಸಿಕ್ಕಾಪಟ್ಟೆನೇ ವರ್ಕು ಅಂತ.
ಹ್ಞೂ, ತುಂಬ ತಲೆನೋವ್ತಾ ಇದೆ, ಒಂದು ಲೋಟ ಸ್ಟ್ರಾಂಗ್ ಕಾಫಿ ಮಾಡ್ಕೊಡ್ತೀನಿ. ಸೋನು, ನನ್ನ ಹಿಡಿಯೋ, ಅವ್ರನ್ನ ಹಿಡಿತೀಯಲ್ಲ. ನನ್ನ ಹಿಡಿ, ಅವ್ರನ್ನ ಹಿಡಿ, ಅವ್ರನ್ನ ಹಿಡಿ.
ಸ್ಟಾರ್ಟ್ ಹೇಳು.
ಗೈಸ್ ನೋಡಿ, ಎಷ್ಟು ಎಷ್ಟು ಟೇಕ್ ತಗೋದ್ರೆ. ನಾನು ಒಂದು ಟೇಕಾಗಿ ಮುಗಿಸ್ದೆ ಆವಾಗಲೇ. ಇವ್ರದ್ದೆ ಇವಾಗ.
ವೆಯ್ಟ್. ಅಯ್ಯೋ, ಇವತ್ತು ಆಫೀಸಲ್ಲಿ ಸಿಕ್ಕಾಪಟ್ಟೆನೇ ವರ್ಕು, ತುಂಬಾನೇ ತಲೆನೋಯ್ತಾ ಇದೆ. ಒಂದು ಲೋಟ ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡ್ ಬರ್ತೀಯಾ? ಅಯ್ಯೋ, ಇವತ್ತು ಆಫೀಸಲ್ಲಿ ಸಿಕ್ಕಾಪಟ್ಟೆನೇ ವರ್ಕು, ತುಂಬಾನೇ ತಲೆನೋಯ್ತಾ ಇದೆ. ಒಂದು ಲೋಟ ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡ್ ಬರ್ತೀಯಾ?
ಹ್ಞೂ.
ನಾನು ಕಟ್ ಮಾಡ.
ಹ್ಞೂ.
ಮುಗೀತು. Take 4.
ಹೌದಾ? 2 ಮಿನಿಟ್ಸಲ್ಲಿ ಹೋಗಿ ಮಾಡ್ಕೊಂಬರ್ತೀನಿ, ಅಲ್ಲಿವರೆಗೂ ನೀವು ರೆಸ್ಟ್ ಮಾಡ್ತಾಯಿರಿ. ಈಗ ನಾನು ಹಿಂಗೆ ಬರ್ತೀನಲ್ವ, ಹಿಂಗೆ ಅಂದ್ಬಿಟ್ಟು ಓಪನ್ ಮಾಡ್ತೀನಿ.
ಓಪನ್ ನೋಡಿ, ಕೆಳಗಡೆ ಒಂದು ಸ್ವಲ್ಪ ನೋಡು.
ಓಪನ್ ಮಾಡಿಬಿಟ್ಟು ಕೆಳಗಡೆ ನೋಡ್ತೀನಿ, ಅಯ್ಯೋ ಹಾಲೇ ಇಲ್ವಲ್ಲ ಅಂದ್ಕೊಂಡು ಯೋಚನೆ ಮಾಡೋ ಥರ.
ಹಾಂ. ಹ್ಞೂ.
ಆಮೇಲೆ ನಾನು ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತೀನಿ. ಅಯ್ಯೋ ಹಾಲೇ ಇಲ್ವಲ್ಲ, ಏನು ಮಾಡೋದು ಅಂದ್ಕೊಂಡು ಬ್ಯಾಕ್ಗ್ರೌಂಡ್ ವಾಯ್ಸ್ ನಾರ್ಮಲ್ಲು ವಾಯ್ಸ್ ಕೊಟ್ಕೊಳ್ತೀನಿ.
ಹ್ಞೂ.
ಆಮೇಲೆ ಆ ಪೌಡರ್ನ ವೀಡಿಯೋ ಮಾಡಿಕೊಂಡು, ಸೊ ಅದು ಹೆಂಗೆ ಪ್ರಿಪೇರ್ ಮಾಡೋದು ಅದೆಲ್ಲ ಮಾಡಿ, ಸೊ ಸ್ವಲ್ಪ ಡೀಪಾಗಿ ತೊಗೊಂಡು ನಿನಗೆ ಕೊಡ್ತೀನಿ. ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿಬಿಟ್ಟು, ವಾವ್ ಎಷ್ಟು ಚೆನ್ನಾಗಿದೆ ಕಾಫಿ, ಯಾವ ಬ್ರ್ಯಾಂಡು, ಆ ಥರ ಸ್ವಲ್ಪ ಡಿಸ್ಕಷನ್ ಮಾಡೋಣ.
ನೀನಲ್ಲಿ ಇದು ಪ್ರಿಪೇರ್ ಮಾಡ್ಬೇಕಾದ್ರೆ ಇದರಲ್ಲಿ ಅದೇ ಇಂಗ್ರೀಡಿಯೆಂಟ್ಸ್ ಏನೇನಿದೆ ಅದೆಲ್ಲ ಹೇಳ್ಬೇಕು.
ಅದೆಲ್ಲ ಹೇಳ್ತೀನಿ, ಅದೆಲ್ಲ ಹೇಳ್ತೀನಿ.
ಅದೆಲ್ಲ ನೀನು ಬ್ಯಾಕ್ಗ್ರೌಂಡೇ ಕೊಟ್ಕೋಬೇಕು.
ಹ್ಞೂ ಹೌದು, ಓಕೆನಾ?
ಹ್ಞೂ. ಹ್ಞೂ.
ನಾನು ಬರ್ತೀನಿ ಇವಾಗ. ಈ ಫ್ರಿಡ್ಜ್ ತೆಗಿತಾರೆ, ಮೇಲ್ಗಡೆ ತೆಗಿಬಿಡಿ, ಒಂದು ಸ್ವಲ್ಪ ಇದಾಗಿದೆ. ಓಕೆನಾ?
ನಾಲ್ಕು ಡಬ್ಬ ಹಿಂದೆ ಸರ್ಸಿದ್ರೆ ಏನಾಗಲ್ಲ.
ಹೌದಾ?
ಹ್ಞೂ. ಹ್ಞೂ, ಅಷ್ಟೇ. ಹಾಂ, ಬಿಡು. ಹ್ಞೂ, ಬಿಡು, ಸಾಕು.
ನನ್ನ
ಹ್ಞೂ, ಸಾಕು, ಕ್ಲೋಸ್ ಮಾಡು. ಚೂರು ಮುಂದೆ ಬಾ. ಹ್ಞೂ, ಸಾಕು.
ಇಷ್ಟು ಬೇಗ ರೆಡಿ ಮಾಡ್ಬಿಟ್ಟ. ವಾವ್, ಇದೇನು ಚೆನ್ನಾಗಿದೆ.
ಏನು ಕೇಳ್ತಾ ಇದೀಯ ಇದು?
ಹ್ಞೂ.
ನಾನು ವಾಯ್ಸ್ ಕೊಡೋಕೆ ಬೇಡವಾ?
ವಾಯ್ಸ್ ಕೊಟ್ಕೋತೀಯಲ್ವಾ?
ಎಷ್ಟು ಹೇಳ್ಕೊಟ್ರು ಮೀನಿಂಗ್ ಅಷ್ಟು.
ಏನು ಹೇಳ್ಬಾರ್ದಾ?
ಏನು ಹೇಳ್ಬಾರ್ದು.
ಕಟ್ ಮಾಡೋಣ ನಾವು.
ಏನು ಅಂದಿಲ್ಲ. ನಂಗೆ ಅವೆಲ್ಲ ಗೊತ್ತಿಲ್ಲ ಗೈಸ್. ಸೋನುಗೆ ಎಗ್ ರೈಸ್ ಬೇಕಂತೆ, ಅದಕ್ಕೆ ನಾನು ಸ್ವಲ್ಪ ಚೆನ್ನಾಗಿ ಮಾಡ್ತೀನಿ, ಸೋನು ಫಿದಾ ಆಗೋಗ್ಲಿ ಅಂದ್ಬಿಟ್ಟು ಪಾಪ ಅಂತ ಮಾಡ್ಕೊಡ್ತಾ ಇದ್ದೀನಿ. ಸೋನು ಏನಂತೇಳು, ಪಾಪ ಅಂತ. ಸೋನು ಯಾಕೆ ಹಿಂಗೆ ನಗ್ತೀಯ? ಬೈಲಿ ಸೋನು, ಬೈಲಿ ಇಲ್ಲಿಗೆ ಬರೋ ವಿಡಿಯೋಗೆ.
ಬೇಡ.
ಹೇಗೆ ಬೇಡ? ಸೋನು ರೆಡಿ ಎಗ್ ರೈಸು. ಎಲ್ಲರಿಗೂ ಒಟ್ಟಿಗೆ ಎಗ್ ರೈಸ್ ಮಾಡ್ತಾ ಇದ್ದೀನಿ. ಸೊ ಒಬ್ಬೊಬ್ಬರಿಗೆ ಮಾಡೋಕ್ಕಾಗಲ್ಲ, ಸೊ ಅದಕ್ಕೋಸ್ಕರ ಎಲ್ಲರಿಗೂ ಹೊಟ್ಟೆ ಹಸಿತೈತೆ ಇವಾಗ ಎಗ್ ರೈಸ್ ನೋಡ್ಬಿಟ್ಟು.
ಸೋನು ಬೇಡವಂತಲ್ಲ.
ಸೋನು ಬೇಡವಾ? ಸೋನು ಎಗ್ ರೈಸ್ ತಿನ್ನಲ್ಲ ಮಗನೇ ನೀನು? ತಿಂತಾನಂತೆ ಗೈಸ್.
ಯಶುನ ಬಂದು ನಿಂತಿರೋದಿಲ್ಲಿ.
ನಮ್ಮ ಹೊಟ್ಟೆನೇ ಸರಿಯಾಗಿ ಹೊಡೆಯೋಕೆ ಬರ್ತಿಲ್ಲ. ಯಶು, ಎಗ್ ರೈಸ್ ತಿಂತೀಯಾ? ಎಷ್ಟು ಹಾಕ್ತೀರಿ ನಾನು?
ಸಾಕು.
ಒಂದಾಯ್ತು, ಹಾಕ್ತೀನಿ ಬಿಡು. ಹ್ಞೂ, ಲೇಟಾಗಿ ಮಾಡಿದ್ರೆ ಲೇಟೆಸ್ಟ್ ನೋಡ್ತೀವಿ ಗೈಸ್. ಏನಾಯ್ತು?
ಆದರೂ 3 ಮಂತ್ಸ್ ತನಕ ಟೈಮು.
3 ಮಂತ್ಸ್ ಅಲ್ಲ ಗುರು, ಏಪ್ರಿಲ್ 16 ಬಂದಿರೋದು ಪ್ರಾಡಕ್ಟ್ ನನಗೆ ಗೈಸ್. 1 ಮಂತ್ ಆಯಿತು ಪ್ರಾಡಕ್ಟ್ ತಂದು ಎಡಿಟ್ ಮಾಡಿ ಕಳಿಸಿದ್ರು. ಇವಾಗ ಏನು ಮಾಡ್ತಾ ಇದ್ದೀನಿ ಅಂದರೆ ನಾನು
not April, March.
Oh yeah, 2 months. Wait wait, video ಮಾಡ್ತಾ ಇದ್ದೀನಿ.
ಹ್ಞೂ.
ವಿಡಿಯೋ ಎಡಿಟ್ ಮಾಡಿಬಿಟ್ಟು ಜಸ್ಟ್ ಕಳಿಸಿದ್ವಿ. ಪ್ರಮೋದ್ ಕೈಲು ಡಿಫ್ರೆಂಟಾಗಿ ಮಾಡಿಸಿದ್ದೀನಿ. ಸೊ ಅದು ನೋಡಿದ್ರೆ ತುಂಬ ಚೆನ್ನಾಗಿ ಬಂದಿದೆ ವಿಡಿಯೋ, ತುಂಬ ಖುಷಿ ಆಯಿತು. ಯಾಕಂದರೆ ಇವತ್ತು ನಿನ್ನೆ ಎರಡು ಪ್ರಾಡಕ್ಟು, ಇವತ್ತು ಎರಡು. ಸೊ ನಿನ್ನೆ ಎರಡು ಓಕೆ ಆಯಿತು, ಇವತ್ತು ಒಂದು ಓಕೆ ಆಗಿದೆ. ಇನ್ನೊಂದು ನಾನು ಮಾಡಿದ್ದೀನಿ, ಬಟ್ ಸೆಂಡ್ ಮಾಡಿಲ್ಲ. ಸೊ ಖುಷಿ ಆಗುತ್ತೆ ಗೈಸ್ ಈ ಥರ ಮಾಡಿದಾಗ. ನಂದು ವಾಯ್ಸ್ ಈ ಥರ ಇದೆ, ಬಟ್ ಆದರೂ ಲೈಕ್ ಮಾಡ್ತಾರಲ್ಲ ಅಂತ ಖುಷಿ ಗೈಸ್. ಓಕೆ ಚಿನ್ನಿ, ನೀನು ಒಂಚೂರು ಹೋಗ್ಬಿಟ್ ಬಾ. ಸೋನು,
ಏನೋ ಒಂದೇ.
ಬನ್ನಿ ಕೈ ತೊಳ್ಕೊಳ್ಳಿ ಅಂತ. ಮಲಗಿದ್ ಸಾಕು ಬೆಳಗ್ಗೆಯಿಂದ, ಬಾ ಓಡಾಡು ಒಂದು ಸ್ವಲ್ಪ ಅಂತ. ನೀವೇ ನೋಡಿದ್ರಲ್ವ, ವಿಡಿಯೋ ಶೂಟ್ ಮಾಡೋದು not easy, ತುಂಬಾ ಕಷ್ಟ. ನಗು ಬರುತ್ತೆ, ಮತ್ತೆ ಕಟ್ ಕಟ್ ಮಾಡಿ ವಿಡಿಯೋ ಮಾಡಬೇಕು. ಸೊ ಎಲ್ಲದರಲ್ಲೂ ಕಷ್ಟ ಇದ್ದೇ ಇರುತ್ತೆ, ಬಟ್ ನಾವು ಮಾಡಬೇಕು ಅಷ್ಟೇ. ಇವಾಗ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನಾನು ಜ್ಯೂಸ್ ಬೇಕಿತ್ತು ನನಗೆ, ಸ್ವಲ್ಪ ಟಯರ್ಡ್ ಅನ್ನಿಸ್ತು, ಅದಕ್ಕೆ ಜ್ಯೂಸನ್ನ ತೊಗೊಂಡೆ ನಾನು. ಎಸ್ ಗೈಸ್, ಊಟ ಎಲ್ಲ ಆಯಿತು. ಸೊ ನನಗೆ ವಿಡಿಯೋ ಪೆಂಡಿಂಗ್ ಇಲ್ಲದೆ ಇರೋ ಕಾರಣ ಇವಾಗ ನಾನು ಎಡಿಟ್ ಮಾಡಿ ಪೋಸ್ಟ್ ಮಾಡಿ ಮಲ್ಕೋಬೇಕು. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye bye.
Bye.
ನಮ್ಮ ಮನೆ ನೋಡಿ, ಇಷ್ಟು ಬಟ್ಟೆ ಒಗ್ದಿರೋದು ನಾನು. ನಾಳೆ ಫುಲ್ ಎಲ್ಲ ಮಡಿಸಿ ಎತ್ತಿಟ್ಕೋಬೇಕು. So guys, bye.